ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra Quanto car ಸೇಲಿಗೆ ಬಂದಿದೆ ವೀಕ್ಷಕರೇ, ಎರಡು ಸಾವಿರದ ಹನ್ನೆರಡರ ಮಾಡಲು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ಗಾಡಿ ಓನರ್ ನಂಬರ್ ಅಂದ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಗಾಡಿ ಓನರ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಹಾಕಿರೋ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಮತ್ತು ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಆಗಿರಲಿ ಗಾಡಿ ಸೇಲಿಗಿತ್ತಂದರೆ ಈ ನಂಬರ್ಗೆ ನಿಮ್ಮ ಗಾಡಿಗಳ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ನೀವು ಪುನಃ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಅಂತಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ವೀಕ್ಷಕರೇ, ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
Quanto ಅಲ್ಲದು?
ಹೌದು ಹೌದು.
ಓಕೆ ಸರ್, ಮಾಡಲ್ ಎಷ್ಟು ಅಂದರೆ ಅದು?
ಇದು ಎರಡು ಸಾವಿರದ ಹನ್ನೆರಡು ರೀ. ಹಾಕೇನಲ್ಲ ಇದು ನಿಮ್ಗೆ ಡಾಕ್ಯುಮೆಂಟ್.
ಇರಲಿ, ನಾವು ಮತ್ತೆ ನೀವು ಹೇಳೋದೆಲ್ಲ ರೆಕಾರ್ಡ್ ಮಾಡಿಕೊಂಡು ಆಡಿಯೋನ ವೀಡಿಯೋದಲ್ಲೇ ಹಾಕೋದು.
ಹಾಂ ರೀ.
ಓಕೆ, ಎಷ್ಟಾಗಿದ್ದಾರೆ ಓನರ್ ಈಗ?
ಈಗ ಅವ್ರು ಮೂರು ಜನ ಆಗಿದ್ದಾರೆ ರೀ. ಅಣ್ಣ ತಮ್ಮ, ಅಣ್ಣ ಲಾಯರು, ಡಾ ತಮ್ಮಗೆ ಬಂದಿದೆ ಡಾಕ್ಟ್ರು.
ಮೂರು. ಹ್ಞೂ ಹ್ಞೂ ಹ್ಞೂ
ಲಾಯರ್ ಗಾಡಿ ರೀ ಅದು.
ಹ್ಞೂ
ಅವ್ರ ಮಿಸ್ಸಸ್ ಹೆಸರಲ್ಲೇ ಐತೆ, ಡಾಕ್ಟ್ರ್ ಮಿಸ್ಸಸ್ ಹೆಸರಲ್ಲೇ.
Okay okay.
ಇವಾಗ ನಾನು ಸಾಗರದಿಂದ ನಾ ಧಾರವಾಡಕ್ಕೆ ತೊಗೊಂಡು ಬಂದಿದ್ದೇನೆ.
ಹ್ಞೂ ಹ್ಞೂ
ಈಗ ನಮ್ಮ ಚಿಕ್ಕಪ್ಪಗೆ ಹಿಂಗಾಗಿದ ತಕ್ಷಣ ನಾನು ಸೇಲ್ ಮಾಡ್ಬೇಕು, ಅವ್ರದ್ದು ಲ್ಯಾಂಡ್ ಮಾರಿ ದುಡ್ಡು ಕೊಟ್ಟಿದ್ದರು.
ಹ್ಞೂ
ನೀನು ಎದಕ್ಕಾರ ಬಳಕೆ ಮಾಡ್ಕೊಪ್ಪ ಅಂಥೇಳಿ.
ಹ್ಞೂ
ನಾನು ಏನೋ ಒಂದು ವೆಹಿಕಲ್ ಬೇಕಂತೇಳಿ ತೊಗೊಂಬಂದೆ, ಬಟ್ ಸಡನ್ಲಿ ಹಿಂಗಾಯ್ತು.
ಸರಿ ಸರ್, ಆಯ್ತು. ಈ ಗಾಡಿ ಓಡಿರೋದು ಎಷ್ಟು ಓಡಿದೆ?
Sixty eight thousand five hundred ರೀ.
ಅಂದರೆ ಸಮಥಿಂಗ್ ಎಪ್ಪತ್ತು ಸಾವಿರ.
ಹಾಂ, ಎಪ್ಪತ್ತು ಸಾವಿರ ಇಟ್ಕೊರಿ.
ಹ್ಞೂ ಹ್ಞೂ ಗಾಡೀಲಿ ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್?
ಏಯ್ಟಿ ಪರ್ಸೆಂಟ್ ಐತೆ ರೀ.
ಹ್ಞೂ ಹ್ಞೂ ಎಲ್ಲ ನಾಲ್ಕು ಏಯ್ಟಿ ಪರ್ಸೆಂಟ್ ಇದಾವಾ?
ನಾಲ್ಕು, ಅದು ಇದು ಸ್ಟೆಪ್ನಿ ಸಹ ಏನಿಲ್ಲ, ಅಷ್ಟೇ ನಾರ್ಮಲ್ ಐತಿ.
ಹ್ಞೂ ಹ್ಞೂ
ಒಂದು ಫಿಫ್ಟಿ ಪರ್ಸೆಂಟ್ ಐತಿ ಸ್ಟೆಪ್ನಿ.
ಓಕೆ, ಗಾಡಿ ಪ್ರಾಬ್ಲಮ್ ಇಲ್ಲಲ್ಲ ಸರ್ ಈಗ?
ಏನಿಲ್ಲ ರೀ, ಬಂದು ಚೆಕ್ ಮಾಡ್ಕೋಬೋದು.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಇದ್ದಾವೆ ರೀ.
ಹ್ಞೂ ಹ್ಞೂ ಈಗ ಗಾಡಿ ಇರೋದು ಪ್ರೆಸೆಂಟ್ ಅಡ್ರೆಸ್ಸು?
ಧಾರವಾಡದಲ್ಲಿ, K C B circle, Dharwad.
ಓ, ಸಿಟಿಯಲ್ಲೇ ಇದೆಯಾ?
ಸಿಟಿಯಲ್ಲಿದೆ ರೀ. ನಾನು ಆಕಾಶವಾಣಿ ಸ್ಟಾಫು.
ಹಾಂ ಹಾಂ.
ಇಲ್ಲಿ ಸಿಟಿಯಲ್ಲಿದೆ ರೀ ಮನೆಯಲ್ಲಿ.
ಓಕೆ, ಏನು ಹೇಳಿದ್ರಿ ಗಾಡಿಗೆ ರೇಟು?
ಅವ್ರು ಎಷ್ಟು ಕೊಟ್ಟಿದ್ದಾರೆ ಅಷ್ಟೇ ಕೊಟ್ಟರೆ ಸಾಕು ನಾನು.
ನೀವು ಹೇಳಿ ಸರ್.
ನಾನು ಅವ್ರಿಗೆ ಮೂರು ಲಕ್ಷ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ
ನನಗೆ ಅಲ್ಲಿಂದ ಬರಲಿಕ್ಕೆ ಅದು ಖರ್ಚು ಒಂದು ಐದು ಸಾವಿರ ರೂಪಾಯಿ ಆಗಿದೆ, ಅಷ್ಟು ಕೊಟ್ಟರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದ್ದೇನು ಬೇಡ.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಹಾಂ, ಇದೇ ನಂಬರ್.